ಇದು ಬಿಜೆಪಿಯವರ ಒಂದು ಕುಟಿಲ ರಾಜಕಾರಣದ ಇನ್ನೊಂದು ಮುಖವಾಡ ಅಂತ ಹೇಳ್ಬೋದು ಅವರು ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವದ ಮಾತನ್ನ ಒಂದ್ ಕಡೆ ಮಾತನಾಡ್ತಾರೆ ರಾಮಾಯಣದ ಕಥೆಯನ್ನ ಇನ್ನೊಂದ್ ಕಡೆ ಹೇಳ್ತಾರೆ ರಾಮನ ಭಕ್ತರು ರಾಮ ಮತ್ತು ಸೀತೆಯ ಕಥೆನ ಇನ್ನೊಂದ್ ಕಡೆ ಹೇಳ್ತಾರೆ ಬಾಯಿ ತೆಗದ್ರೆ ಈ ರೀತಿ ಹಲ್ಕಾ ಮಾತನ್ನ ಮಾತನಾಡ್ತಾರೆ ಸೊ ಇದ್ರ ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತೆ ಅವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನು ಇಲ್ಲ ಸೊ ಏನ್ ಮಾಡೋದು ಅವ್ರು ನಡೆದಿದ್ದೆ ದಾರಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ ಆದ್ರೆ ಇಡೀ ಮಹಿಳಾ ಕುಲಕ್ಕೆನೇ ಮಾಡಿದಂತ ಒಂದ್ ಅಪಮಾನ ಅಂತ ಹೇಳಿ ಅದನ್ನ ಖಂಡಿತವಾಗ್ಲು ವಿಚಾರ ಮಾಡಿ ಪಕ್ಷದಲ್ಲಿ ಕಾಂಗ್ರೆಸ್ ನ ಶಿಸ್ತಿನ ಸಿಪಾಯಿ ನಾವೆಲ್ಲರೂ ನಮ್ಮೆಲ್ಲರದ್ದು ಒಂದೇ ಬನ ಈ ಜನರಿಗೆ ಏನು ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ ಕರ್ನಾಟಕದ ಮಹಾಜನತೆ ನಮ್ಮ ಮೇಲೆ ವಿಶ್ವಾಸ ಬಿಟ್ಟು ನೂರ ಮೂವತ್ತಾರು ಸೀಟನ್ನು ಆರಿಸ್ಕಳಿಸಿದ್ದಾರೆ ಅವ್ರಿಗೆ ಆಶ್ವಾಸನೆ ಕೊಟ್ಟಿರೋದನ್ನ ಉಳಿಸ್ಕೊಳ್ಳೋದು ಅವ್ರಿಗೆ ನಂಬಿಕೆ ಏನು ಬಂದಿದೆ ನಮ್ಮ ಮೇಲೆ ಆ ನಂಬಿಕೆಯನ್ನು ಉಳಿಸುವತ್ತ ಅಷ್ಟೇ ನಮ್ಮ ಚಿತ್ತೆ ಮುನ್ನಡೆ ಇಲ್ಲ ನಮ್ಮ ಪಕ್ಷದಲ್ಲಿ ಒಬ್ರು ಮಾಸ್ ಲೀಡರ್ ಇದ್ದಾರೆ ಒಬ್ರು ಪಕ್ಷದ ಸಂಘಟನಾ ಇದ್ದಾರೆ ಇಬ್ರು ಒಟ್ಟಿಗೆ ಸೇರ್ಕೊಂಡು ಕರ್ನಾಟಕದ ಜನರಿಗೆ ಏನ್ ಭಾಷೆ ಕೊಟ್ಟಿದೀವಿ ಆ ರೀತಿ ಸರ್ಕಾರ ನಡೆಸ್ತಾ ಇದೀವಿ ಎಲ್ರೂ ಮುಂದೆನೆ ಸಾಕ್ತಾ ಇದ್ದಾರೆ ನಾನು ಒಂದ್ ಮಾತು ಹೇಳಿ ಬದಲಾವಣೆ ಅನ್ನೋ ಮಾತನ್ನ ನಾವ್ ಯಾರು ಕೂಡ ಮಾತನಾಡೋದಿಲ್ಲ ಯಾಕಂದ್ರೆ ನಾವೆಲ್ಲ ಪಕ್ಷದ ಶಿಸ್ತಿನ ಸಿಪಾಯಿಗಳು ಪಕ್ಷದ ಚೌಕಟ್ಟಿನಲ್ಲಿ ಇರುವಂತವ್ರು ನೀವು ಗೊತ್ತಿದೆ ಸಾಮಾನ್ಯ ಒಬ್ಬ ಕಾರ್ಯಕರ್ತೆಯಾಗಿ ಹೇಳಿದ ಬಂದಿದ್ದೀನಿ ನೀವು ಹತ್ತು ಸಾರಿ ಕೇಳಿದ್ರು ನನ್ನ ಉತ್ತರ ಅಷ್ಟೇ ನಿಖರವಾಗಿಯೇ ಇರುತ್ತೆ ಹೈಕಮಾಂಡ್ ಏನು ಡಿಸಿಷನ್ ತೊಗೊಳುತ್ತೋ ಅದಕ್ಕೆ ನಾವೆಲ್ಲರೂ ತಲೆ ಬಾಗ್ತೀವಿ ಈ ಬಂಡೆ ಕಡೆ ಇರ್ತೀರಾ ಈ ಈ ಕಡೆ ಇರ್ತೀರಾ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಇರ್ತೀರಾ ಅವರಿಬ್ರು ಒಟ್ಟಿಗೆ ಇದ್ದಾಗ ಇಬ್ಬರು ಒಟ್ಟಿಗೆ ನಾವೆಲ್ಲರೂ ಅದು ಪಾಪ ಅವ್ರ ಬಗ್ಗೆ ಮಾತನಾಡೋದು ಯಾಕಂತಂದ್ರೆ ಇವ್ರ ಹೈಕಮಾಂಡು ಇವರು ಎಲ್ಲ ಇವರು ಒಂದ್ ಕಡೆ ಇದ್ರು ಇವರು ತಮಿಳ್ನಾಡುಗೂ ಎಲ್ಲೋ ಇದ್ರು ಸೊ ಮೋಸ್ಟ್ಲಿ ಅವ್ರಿಗೆ ರುಡಿ ಇರಬೇಕು ಅಲ್ಲಿ ಹೋಗಿ ಕಪ್ಪ ತಗೊಂಡ್ ಬಂದಿರೋದವ್ರ ರುಡಿ ಇರಬೇಕು ಅದಕ್ಕೆ ಆ ಆ ರುಡಿಯನ್ನ ಆ ಪರಂಪರೆಯನ್ನ ಇಲ್ಲಿ ನಡೀತಾ ಇದೆ ಅನ್ನೋಂತ ಭಾವನೆಯಲ್ಲಿ ಬಂಡೆಗ ಬಂಡೆ ಜಲ್ಲಿ ಆಗುತ್ತೆ ಆಗುತ್ತೆ ಸ್ವಲ್ಪ ವೇಟ್ ಮಾಡ್ರಿ ಅದಕ್ಕೆ ನನ್ನ ಪ್ರತಿಕ್ರಿಯೆ ಏನ್ ಕೊಡಲ್ಲ